ಇನ್ನು ಬಿಜೆಪಿ ವಕ್ತಾರರಾದಂಥ ಸುರಭಿ ಅವರು ನನ್ನ ಜೊತೆ ಈಗ ಜಾಯ್ನ್ ಆಗಿದ್ದಾರೆ. ಮೇಡಮ್ ನಮಸ್ತೆ.
ನಮಸ್ತೆ
ಮೇಡಮ್. ಹೆಣ್ಣು ಮಕ್ಕಳನ್ನ ನಾವು ಪೂಜೆ ಮಾಡುವಂತ ನಮ್ಮ ಈ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಹೆಣ್ಣು ಮಕ್ಕಳ ಬಗ್ಗೆ ನಾಲ್ಗೆ ಹರಿಬಿಟ್ಟಿದ್ದಾರೆ ಹಿರಿಯ ಶಾಸಕರಾದಂಥ R.V. Deshpande ಅವರು. ಏನ್ ಹೇಳ್ತೀರಿ ನೀವು?
ನೋಡಿ, ಮೂಲ ಸೌಕರ್ಯಗಳ ಬಗ್ಗೆ ಪ್ರಶ್ನೆ ಕೇಳೋದು ಎಲ್ಲರ ಒಂದು ಹಕ್ಕು. ಅದು ಮಾಧ್ಯಮದ ಕಡೆಯಿಂದ ಬಂದಿದೆ ಅಂದ್ರೆ ಫೋರ್ತ್ ಪಿಲ್ಲರ್ ಆಫ್ ಡೆಮೋಕ್ರಸಿ ಆಗಿ ಅದು ಅವ್ರದ್ದು ಕರ್ತವ್ಯ. ಹಾಗಾಗಿ ರಾಧಾ ಮೇಡಮ್ ಅವರು ಕೇಳಿರುವಂತಹ ಪ್ರಶ್ನೆ ಬಗ್ಗೆ ಇಂತಹ ಒಂದು ಕಠಿಣವಾದಂತಹ ಕ್ರೂರವಾದಂತಹ ಉತ್ತರ ಕೊಡೋದಕ್ಕೆ ಇಂತಹ ಒಬ್ರು ಹಿರಿಯ ಶಾಸಕರು ಹೇಳ್ತಾರೆ, ಮುಂದೆ ಹಿಂದೆ ಸಚಿವರು ಆದಂತವ್ರು ಹೇಳ್ತಾರೆ ಅಂದ್ರೆ ಏನು ಏನ್ ಹೇಳೋದಕ್ ಸಾಧ್ಯ? ಕಾಂಗ್ರೆಸ್ ಅವರು ಇದ್ರ ಬಗ್ಗೆ ಒಂದು ಕಠಿಣವಾದ ಕ್ರಮ ತಗೊಳ್ಬೇಕು ಒಂದು. ಎರಡನೇದು, ನಮ್ ಸಮಾಜದ ಬಗ್ಗೆ ಏನ್ ಹೇಳುತ್ತೆ ಇಂತಹ ಒಂದು ಕಾಮೆಂಟ್ಸ್ ನ ಮಹಿಳೆಯರ ಬಗ್ಗೆ ಮಾಡ್ಬೋದು ಅಂತ ಇದ್ರೆ, ಒಬ್ಬ ಮಹಿಳೆ ಬರೀ ಒಬ್ಬ ಮೂಕ ಗೊಂಬೆಯಾಗಿ ಮನೆಯಲ್ಲಿ ಕುಳಿತುಕೊಳ್ಬೇಕು ಹೊರತು ಈ ತರ ಪ್ರಶ್ನೆಗಳನ್ನ ಗಂಡಸರನ್ನ ಕೇಳ್ಬಿಟ್ರೆ ಏನೋ ಒಂದು ಆ ಒಂದು ಅಹಂಕಾರ ಆಚೆ ಬಂದ್ಬಿಡುತ್ತೆ ಅಂತ ಅನ್ಸುತ್ತೆ ನನಗೊಂದೊಂದು ಬಾರಿ. ಮೂಲ ಸೌಕರ್ಯಗಳ ಬಗ್ಗೆ ಪ್ರಶ್ನೆ ಕೇಳೋದು, ಅದನ್ನ ಒಂದು ಸರಿಯಾಗಿ ಅವ್ರು ಸರಿಯಾದ ರೀತಿ ನಮಗ್ ಸಿಗತ್ತೆ ಅಂತ ನೋಡ್ಕೊಳ್ಳುವಂತಹ ಒಂದು ಹಕ್ಕು ಮತ್ತು ಕರ್ತವ್ಯ ಮಾಧ್ಯಮದಲ್ಲಿರುವಂತದ್ದು. ಆ ಪ್ರಶ್ನೆನ ಮಹಿಳೆಯರು ಕೇಳ್ಬೋದು, ಗಂಡಸರು ಕೇಳ್ಬೋದು. ಇಂಥ ಒಂದು ಸಮಾಜದಲ್ಲಿ, ಬದಲಾಗ್ತಿರುವಂತಹ ಸಮಾಜದಲ್ಲಿ ಈ ಹಳೆ ಮನೋ ಮನೋಭಾವದಿಂದ ಯೋಚನೆ ಮಾಡುವಂತ, ಕೆಟ್ಟ ಮನೋಭಾವದಿಂದ ಯೋಚನೆ ಮಾಡುತ್ತಿರುವಂತಹ ಕಾಂಗ್ರೆಸ್ ಶಾಸಕರ ಬಗ್ಗೆ ಬಹಳ ಒಂದು ಕಠಿಣ ಕ್ರಮ ತಗೊಳ್ಬೇಕಾಗಿದೆ. ಇಲ್ಲಾಂದ್ರೆ ಇದು ಬಿಸ್ನೆಸ್ ಆಸ್ ಯೂಶುವಲ್ ಆಗೋಗುತ್ತೆ. ಈ ತರ ಕಾಮೆಂಟ್ ಮಾಡ್ಬಿಡ್ಬೋದು, ಮಹಿಳೆಯರ ಬಗ್ಗೆ ಹಿಂಗ್ ಹೇಳ್ಬೋದು, ಇಷ್ಟು ಕ್ರೂರವಾಗಿ ಕೆಟ್ಟ ಏನೋ ಒಂದು ಹೇಳ್ಬಿಡ್ಬೋದು, ಅದೆಲ್ಲ ಕ್ಯಾಶುಯಲ್ ಮಾಡ್ಬಿಡ್ತಾರೆ. ಹಾಗಾಗಿ ಕಾಂಗ್ರೆಸ್ ಪಕ್ಷದಿಂದ ಒಂದು ಕಠಿಣವಾದಂತಹ ಕ್ರಮ ತಗೊಳ್ಳಿಲ್ಲ ಅಂದ್ರೆ ಇದು ಬಿಸ್ನೆಸ್ ಆಸ್ ಯೂಶುವಲ್ ಆಗೋಗುತ್ತೆ. ಮತ್ತೆ ನನಗೆ ನಿಜವಾಗ್ಲೂ ಈ ಒಂದು ವಿಷಯನ ಕೇಳಿದಾಗ ಬೇಸರ ಆಯ್ತು. ಯಾಕೆ ಅಂದ್ರೆ ಇದು ಮಹಿಳೆಯರು ತಡ್ಕೊಳ್ಬೇಕಾಗಿರುವಂತದ್ದು. ಸಮಾಜದಲ್ಲಿ ಒಂದು ಒಳ್ಳೆ ಕೆಲಸ ಮಾಡೋದಕ್ಕೆ ಹೋಗ್ ಹೋಗಕ್ ಹೋದ್ರೆ ಅಥವಾ ಒಂದು ಭಾಗ ಆಗಕ್ ಹೋದ್ರೆ ಇದೇ ನಾವು ತಡ್ಕೊಳ್ಬೇಕಾಗಿರುವಂತದ್ದು. ಈ ಒಂದು ಮನಸ್ಥಿತಿಯನ್ನ ಖಂಡಿಸ್ತೇನೆ. ಭಾರತೀಯ ಜನತಾ ಪಾರ್ಟಿ Karnataka ದಿಂದಾನು ಒಂದು ಕಠಿಣವಾದಂತಹ ಕ್ರಮ ತಗೊಳ್ಳಿ ಕಾಂಗ್ರೆಸ್ ಅವರು ಅಂತ ನಾವು ಕೇಳ್ಕೊತೇವೆ.
Thank you thank you Surabhi ಅವರೇ, guarantee news ಒಟ್ಟಿಗೆ ಮಾತನಾಡಿದ್ದಕ್ಕೆ. ಎಸ್, ಜೆ ಡಿ ಎಸ್ನ ವಕ್ತಾರರು ಪ್ರಶಾಂತಿ ಮೇಡಮ್, ನೀವು ಹೇಳ್ತಾ ಇದ್ರಿ. ಆಮೇಲೆ ನನಗೊಂದು ಒಂದು ರೀತಿ ಬೇಸರ, ಆಮೇಲೆ ಒಂದು ರೀತಿ ಚೀಪ್ ಅಂತ ಅನ್ಸಿದ್ ಏನಂತಂದ್ರೆ, ಅವ್ರು ಆ ಥರದ್ದು ಬೇಜವಾಬ್ದಾರಿತನದ ಉತ್ತರ ಕೊಟ್ಟಂತ ಸಂದರ್ಭದಲ್ಲಿ ಅಲ್ಲಿ ಇದ್ದಂಥವರೆಲ್ಲ ಹಲ್ಲಿಗಿಸಿತಾರೆ. ಆಮೇಲೆ ಅವ್ರಿಗೆ ಅಟ್ಲೀಸ್ಟ್ ಆ ಒಂದು ಏಜಿಗಾದ್ರೂ ತಾವು ಏನ್ ಮಾತಾಡ್ತಾ ಇದೀವಿ, ಏನ್ ಸಂದೇಶ ಕೊಡಕ್ ಹೋಗಿದ್ದಾರೆ ಅಂತ ಅನ್ಸುತ್ತೆ ನಿಮ್ಗೆ?
ಆ ನೋಡಿ, ಇವಾಗ ರಾಧಾ ಹಿರೇಗೌಡರು ಮಾಡ್ತಾ ಇರೋ ಈ ಕೆಲಸ ಇದೆಯಲ್ಲ, ಜನರ ಮಧ್ಯೆ ಹೋಗಿ ಜನರ ಒಂದು ಕಷ್ಟ ನೋವುಗಳನ್ನೆಲ್ಲ ಅವ್ರು ಅರಿತುಕೊಂಡು ಅದನ್ನ ತಗೊಂಡು ಹೋಗಿ ಶಾಸಕರ ಮುಂದೆ ಮಾತಾಡ್ತಾ ಇರೋದಿದೆಯಲ್ಲ, ಅದು ನಿಜಕ್ಕೂ ಎಲ್ಲಾ ಪತ್ರಕರ್ತರು ಮಾಡ್ಲೇಬೇಕಾಗಿರುವಂತ ಒಂದು ಕೆಲಸ. ಯಾಕಂದ್ರೆ ಈಗಿನ ಕಾಲದಲ್ಲಿ ಇದು ಕಡಿಮೆ ಆಗ್ತಾ ಇದೆ. ನಾವು ನಮ್ಮ ನೋವುಗಳನ್ನ ಯಾರ ಹತ್ರ ಹೇಳ್ಕೊಡ್ತೀವಿ? ಈಗ ಪತ್ರಕರ್ತರು ಈ ರಾಧಾ ಹಿರೇಗೌಡರು ಅಂತವ್ರು ಬಂದು ಈಗ ಎಷ್ಟೋ ಕಷ್ಟಗಳನ್ನ ನಮ್ಮ ಹೆಣ್ಮಕ್ಳಿಗೆ ಆಗ್ತಾ ಇರುವಂತ ನೋವುಗಳನ್ನ ನಾನ್ ನೋಡಿದ್ದೀನಿ ಬಹಳಷ್ಟು ಸಲ ಅವ್ರದ್ದು.
ಅವರು ನೋವುಗಳನ್ನ ಹೆಣ್ಮಕ್ಳಿಗೆ ಏನಾದ್ರೂ ಹೆಚ್ಚು ಕಡಿಮೆ ಆದಾಗ ತುಂಬಾ ನೊಂದ್ಕೊಳ್ತಾರೆ. ಅಂತ ವಿಚಾರದಲ್ಲಿ ಇದ್ದಾಗ, ಅಂತ ಒಂದು ಮನಸ್ಥಿತಿಯಲ್ಲಿ ಇದ್ದಾಗ ಇವರು ಹೆಣ್ಣು ಮಕ್ಕಳನ್ನ ತೇಜೋವಧೆ ಮಾಡೋ ಒಂದು ನಿಟ್ಟಿನಲ್ಲಿ ಯೋಚನೆ ಮಾಡ್ತಾ ಇದ್ದಾರೆ ಅಂದ್ರೆ R.V. Deshpande ಇದು ತೇಜೋವಧೆ ಮಾಡ್ದಂಗೆ. ನೀವ್ ಹೇಳಿ, ನೀವು ಹೆಣ್ಣು ಮಕ್ಕಳಿಗೆ ಯಾವ ರೀತಿ ಬೆಲೆ ಕೊಡ್ತೀರಾ? ನಿಮ್ಮ ಪಕ್ಷ, ನಿಮ್ಮ ಕಾಂಗ್ರೆಸ್ ಪಕ್ಷ ಹೇಳುತ್ತೆ ನಾವು ಕ ನಾವು ಆ ಸಬಲೀಕರಣ ಮಾಡ್ತಾ ಇದೀವಿ, ಏನೋ ಹೆಣ್ಣು ಮಕ್ಕಳ ಸಬಲೀಕರಣ ಅಂತ ಮಾತಾಡ್ತೀರಾ, ಗೃಹಲಕ್ಷ್ಮಿ ಯೋಜನೆಗಳನ್ನ ತರ್ತಾ ಇದೀವಿ ಅಂತಿದೆ. ಇದೆಲ್ಲ ಏನಕ್ಕೆ ಅಂದ್ರೆ ನೀವು ಓಟಿಗೆ ಮಾಡ್ತಾ ಇದ್ದೀರಾ, ಮ ನಿಜವಾಗ್ಲೂ ಮನಸ್ಸಿನಿಂದ ನೀವು ಮಾಡ್ತಾ ಇಲ್ಲ, ಮನಸ್ಸಿನಿಂದ ಹೆಣ್ಣು ಮಕ್ಕಳಿಗೆ ಒಳ್ಳೇದಾಗ್ಲಿ ಅಂತ ಮಾತಾಡ್ತಿಲ್ಲ.
Okay okay okay
ನಾನು ಉತ್ತರ ಕನ್ನಡದಿಂದನೇ ಬಂದಿರೋದು. ಅಲ್ಲಿ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ಸ್ ತುಂಬಾ ಅತಿ ಕಡಿಮೆ. ಎಷ್ಟೋ ಜನ ಮಣಿಪಾಲ್ ಹತ್ರ ಹೋಗ್ತಾರೆ, ಇನ್ನು ಕೆಲವರು ಏನೋ ಬೆಳಗಾವಿಗೆ ಹೋಗ್ತಾರೆ, ಆ ತರ ದೂರ ದೂರ ಹೋಗ್ಬೇಕಾಗಿದೆ. ಅಲ್ಲೇ ಮಾಡಿ, ಇಲ್ಲಿ ಜನ ಹೇಳ್ತಾ ಇದ್ದಾರೆ, ನೊಂದ್ಕೊಳ್ತಾ ಇದ್ದಾರೆ ಹೆಣ್ಣು ಮಕ್ಕಳು, ನೀವು ಮಾಡಿ ಅಂದಾಗ ಆ ನಗು ಇದೆ ಅಲ್ಲ, ಅದು ಟೀಕೆ ಮಾಡ್ತಾ ಇದ್ದಾರೋ ಇಲ್ಲ ಅವರು ಅದು ಅದು ಈ ಹೆಣ್ಣು ಮಕ್ಕಳನ್ನ ಅಸಹ್ಯ ರೀತಿಯಲ್ಲಿ ನೋಡ್ತಾ ಇದ್ದಾರೋ ಗೊತ್ತಾಗ್ತಿಲ್ಲ.
okay hmm hmm okay
ಇವ್ರು ಈ ದೃಷ್ಟಿಯಿಂದ ಹೆಣ್ಣು ಮಕ್ಕಳನ್ನ ನೋಡಿದ್ರೆ ಇನ್ನ ಅಲ್ಲಿಗೆ ಬರುವಂತಹ ಹೆಣ್ಣು ಮಕ್ಕಳು ಅಲ್ಲಿ ಅವ್ರ ಮನೆ ಬಾಗಿಲಿಗೆ ಬಂದು ಕಷ್ಟ ಸುಖ ಹೇಳ್ಕೊಳ್ಳುವಂತ ಹೆಣ್ಣು ಮಕ್ಕಳು.
okay madam, okay madam. Madam madam ಹಾಗೆ ಇರಿ ಮೇಡಮ್. ಡಾಕ್ಟರ್ ರೇಣುಕಾ ಅವರೇ, ಮೇಡಮ್ ಮೇಡಮ್ ಹಾಗೆ ಇರಿ, ಪ್ರಶಾಂತಿ ಮೇಡಮ್ ಹಾಗೆ ಇರಿ. ಆ, ರೇಣುಕಾ ಮೇಡಮ್ ನೀವು ಹೇಳಿ, ಅವರು ಕ್ಷಮೆ ಕೇಳಲೇಬೇಕು, ಈ ತರದ ಮಾತಾಡಿದ್ದು ಈ ವಿಷಯನ ಇಲ್ಲಿಗೆ ಬಿಡೋದಿಲ್ಲ. ಶಾರ್ಟ್ ಆಗಿ ನಿಮ್ಮ ಲಾಸ್ಟ್ ರಿಯಾಕ್ಷನ್ ಹೇಳಿ ಮೇಡಮ್.
ಕ್ಷಮೆ
ಸರ್, ಅವ್ರು ಫಸ್ಟ್ ಕ್ಷಮೆ ಎಲ್ಲಾರ್ಗು ಕೇಳ್ಬೇಕು. ಪ್ರತಿ ಒಂದ್ ಹೆಣ್ಮಕ್ಳ ಮೇಲೂ ಇದು ಆಗಿರೋಂತ ಒಂದು, ಅವ್ರೊಬ್ರಿಗೆ ಅಲ್ಲ, ರಾಧಾ ಅವ್ರಿಗೆ ಇದನ್ ಮಾಡಿದ ಅವ್ರಿಗೊಬ್ರಿಗೆ ಅಲ್ಲ, ನಮ್ ಎಲ್ಲಾರ್ಗುನು ಸಹ ಇದು ಸೇರಿದೆ.
ಹೌದು
ಯಾಕಂದ್ರೆ ಒಂದ್ ಹೆಣ್ಮಕ್ಳಿಗೆ ಹೇಳೋದು ಒಂದೇ, ಸಾವಿರ ಹೇಳೋದು ಒಂದೇ. ಇಡೀ ದೇಶ ನಮ್ಮ ಭಾರತೀಯ ಹೆಣ್ಮಕ್ಳಿಗೆ ಹೇಳ್ದಂಗೆ ಇದು ಫಿಂಗರ್ ಪಾಯಿಂಟ್ ಮಾಡ್ದಂಗೆ ಆಯ್ತಿದು.
ಹೌದು
ಹೆರಿಗೆಯಿಂದ ಇದನ್ ಮಾಡಿದ್ರು ಅವರು ಮೀಡಿಯಾಗ್ ಬಂದು ಎಲ್ಲಾರ್ ಮುಂದೆ ಶೇಮ್ ಇದು ಮಾಡ್ಲೇಬೇಕು. ಅವ್ರು ಸಾರಿ ಅಂತ ಕೇಳಲೇಬೇಕು. ಸಾರಿ ಅಂತ ಕೇಳಿದ್ಮೇಲೆ ಅದು ಸರಿ ಆಗಲ್ಲ. ಅವರು ಮಲ್ಟಿ ಸ್ಪೆಷಲಿಸ್ಟ್ ಹಾಸ್ಪಿಟಲ್ಗೆ ಏನೇನ್ ರಿಕ್ವೈರ್ಮೆಂಟ್ ಇದೆಯೋ ಅದನ್ನ ಮುಂದುವರ್ಸ್ಲೇಬೇಕು. ವರ್ಷಗಳಿಂದ ಬರೀ ಒಂದು ಬಾ ಎಲ್ಲಾ ಪಾರ್ಟಿಗಳು ಬರ್ತಿದೆ, ಬಟ್ ಪ್ರಾಜೆಕ್ಟ್ ಫೇಲ್ ಆಗ್ತಾ ಇದೆ. ಅಂದ್ರೆ ಆ ಜನ ಪ್ರತಿಯೊಂದು ಇದಕ್ಕೂ ಅಳ್ಳಾಡ್ಬೇಕಲ್ಲ. ಹಾರ್ಟ್ ಪೇಷಂಟು ಮತ್ತೆ ಈ ಹೆರಿಗೆ ಆದಾಗ ಸಟನ್ ಕಾಂಪ್ಲೆಕ್ಸಿಟಿ ಇರುತ್ತೆ.
ಹೌದು
ಇವು ನಾವೆಲ್ಲ ಏನ್ ಮಾಡ್ಬೇಕಲ್ಲಿ ಹೆಣ್ಮಕ್ಳು ತೊಂದ್ರೆ ಎಲ್ಲ ಆದಾಗ ಡಾಕ್ಟರ್ಸ್ ಅಲ್ಲಿ ಹೀಲ್ ಮಾಡಕ್ಕಿಲ್ಲ ಅಂದ್ರೆ ಹೆಂಗೆ?
ಹ್ಮ್
ಇದು ಬರೀ ಸಾರಿನೇ ಅಲ್ಲ, ಅದಕ್ಕೆ ಏನ್ ಇನಿಷಿಯೇಟಿವ್ ತಗೊಂಡು ಅದನ್ನ ಮುಂದೆ ಮಾಡ್ಲೇಬೇಕು.
okay
ಅದೇ ಸಾರಿಗೆ ಅರ್ಥ.
ಓಕೆ ಓಕೆ ಮೇಡಮ್
ಇದು ಸುಮ್ನೆ ಸಾರಿ ಹೇಳಿದ್ರೆ ಅವರು ಮತ್ತೆ ತಿರ್ಗಾ ಬೇರೆ ಇನ್ನೇನೋ ಮಾಡ್ತಿರ್ತಾರೆ.
ಇದು.
ಇದಕ್ ಮುಂದೆ ತರ್ಲೇಬೇಕು, hospital ಬರ್ಲೇಬೇಕು ಇವಾಗ.
okay thank you thank you Prashanti madam, thank you Renuka madam, ಇಬ್ಬರಿಗೂ ಕೂಡ thank you, thanks for joining. ಮತ್ತೊಂದ್ ಕಡೆ ಈಗ ಈ ತರದ ಒಂದು ದೌಲತ್ತಿನ ಮಾತಾಡದಂತಹ R.V. Deshpande ಅವರು ಕ್ಷಮೆ ಕೇಳಲೇಬೇಕು. ಕ್ಷಮೆ ಕೇಳೋವರೆಗೂ ಈ ವಿಚಾರನ ಖಂಡಿತ ಇಲ್ಲಿಗೆ ಬಿಡೋದಿಲ್ಲ.
ಇದರ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿರಂತರವಾದಂತ ಸುದ್ದಿಯನ್ನ ನಾವು ಬಿತ್ತರಿಸ್ತಾನೆ ಇರ್ತೀವಿ. ಯಾಕಂತಂದ್ರೆ ಕೇವಲ ನೀವು ಒಬ್ಬರಿಗೆ ಮಾಡಿದಂತ ಅವಮಾನ ಅಲ್ಲ, ಇಡೀ ರಾಜ್ಯದ ಮಹಿಳೆಯರಿಗೆ ಮಾಡಿರುವಂತ ಅವಮಾನ. ಹಾಗಾಗಿ ತಾವು ಮಾತಾಡಿದ್ದು ಈ ತರದ ಧಿಮಾಕಿನ ಮಾತಾಡಿದ್ದು, ದೌಲತ್ತಿನ ಮಾತಾಡಿದ್ದು ತಪ್ಪು, ಕ್ಷಮಿಸಿ ಅಂತ ಎಲ್ರಿಗೂ ಕ್ಷಮೆ ಕೇಳಲೇಬೇಕು. ಅಲ್ಲಿವರೆಗೂ ಯಾವುದೇ ಕಾರಣಕ್ಕೂ ಈ ವಿಚಾರವನ್ನ ನಾವು ಸುಮ್ಮನೆ ಬಿಡೋದಿಲ್ಲ. ಇದಿಷ್ಟು ಈವರೆಗಿನ ಅಪ್ಡೇಟ್ಸ್. ನೋಡ್ತಾ ಇರಿ guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.